ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವ್ ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ? ಅಲ್ಲೇ ಸೆಕ್ಯೂರಿಟಿ ಕೇಳಿದ್ರೆ ಅವನು ಹೇಳ್ತಾನೆ, ಇಲ್ಲ ಸರ್, ನಮ್ಗೆ ಅಲೋ ಮಾಡಲ್ಲ, ನಮ್ಗೆ ರೂಲ್ಸ್ ಇದೆ, ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ. ನಾವ್ ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವನು. ಮೀಡಿಯಾದವ್ರು ಅಂತಂದ್ರೆ ನೀವೇನ್ರ ಇದ್ರು ಅಲ್ಲಿ ಮಾತಾಡ್ಕೊಳ್ಳಿ ಅಂತ. ನಾವು ಈಗ ನಾನು ಆರ್ ಗಂಟೆಗೆ ಬಂದಿದ್ದು, ಆರ್ ಗಂಟೆಗೆ ಬಂದಿದ್ದು, ಆರೂವರೆ ಹೋಗ್ತಾ ಇದ್ದೆ.
ಎಷ್ಟು ಗಂಟೆ ಬಂದಿದ್ ನೀವು? ನಿಮ್ ಪಾಡಿ ನೀವು ಒಳಗಡೆ ಹೋಗ್ತಾ ಇದ್ರಿ? ಬಿಟ್ಟಿಲ್ಲ.
ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು, ನಮ್ಗೆ ಅಲೋ ಇಲ್ಲ ಸರ್, ನಾವು ಅಲೋ ಮಾಡಕ್ಕಾಗಲ್ಲ, ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ. ಅಲ್ಲಿ ಸೂಪರ್ವೈಸರ್ ಕೇಳಿದ್ರೆ, ಇಲ್ಲ ಸರ್, ನಾವು ಅಲೋ ಮಾಡಲ್ಲ, ಯಾವ್ದೇ ಕಾರಣಕ್ಕೂ ಅಲೋ ಮಾಡಲ್ಲ, ಅವ್ರನ್ನ ಪಂಚೆ ಹಾಕೋ ಪಂಚೆ ಹಾಕೊಂಬಂದ್ರೆ ಅಲೋ ಮಾಡಲ್ಲ ಅಂತಂದ್ರೆ ಹೇಳಿದ್ರು.
ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ.
ಪಂಚೆ ಹಾಕೊಂಡ್ರೆ ಅಲೋ ಮಾಡಲ್ಲ ಅಂತೆ.
ಸರ್ ಹೇಳಿ ಸರ್ ನೀವು.
ಏನಾಯ್ತು ಸರ್ ನಿಮ್ಗೆ? ಬಂದ್ರಲ್ಲ ಮಾಲಿಗೆ?
ಪಂಚೆ ಹಾಕ್ಯಂಬಂದ್ರೆ ಒಳಗ್ ಬಿಡಂಗಿಲ್ಲ ಅಂತಂದ್ ಅಂದ್ರಿ ಅವ್ರು. ಒಳಗ್ ಬಿಡಂಗಿಲ್ಲ, ಪ್ಯಾಂಟ್ ಹಾಕ್ಯಂಬರ್ಬೇಕು, ಇದನ್ನ ಹಾಕ್ಯಂಡ್ ಬರ್ಬೇಕು ಅಂತ. ದೂರದಿಂದ ಬಂದದವಿ ನಾವು, ಹೆಂಗ್ ಪಂಚೆ ಹಾಕ್ಯಂಡ್ ಬರೋದಪ್ಪ, ಇದನ್ನ ಪಂಚೆ ಬಿಟ್ಟು ಬರೋದಕ್ಕತ್ತಿಂದ ನಾವು ಹಳ್ಳಿ ಮಂದಿ ಅಂದ್ರ ಅವ್ರ ಇಲ್ರಿ, ನಮಗೆ ಇದಾಕತಿ ಅದಾಕತಿ ಅಂತ.
ಹ್ಮ್ ಯಾವ್ದಣ್ಣ ಮಾಲ್ ಇದು?
G T mall.
City mall.
ಬಿಡಲ್ಲ ಅಂದ್ರಂತೆ. ಮತ್ತೆ ವಾಯ್ಸ್ ರೆಕಾರ್ಡ್ ಇದೆ ಸರ್ ನಮ್ಮ ಹತ್ರ. ಆಮೇಲೆ
ಬಾ ಕಾರ್ತಿ. ಕೊಟ್ಟಿದ್ದೀನಿ ಅಂತ ಹೇಳಿದ್ರಲ್ಲ ನಂಗೆ, ಹೇಳಿದ್ರು.
ಅಪ್ಪ ಒಂದ್ ನಿಮಿಷ, ಒಂದೇ ನಿಮಿಷ.
ಸರ್ ಸರ್ ಮಿಸ್ ಕಮ್ಮಿ ವಾಯ್ಸ್ ತಕ್ಷಣ ಸರ್ ನಾವು ಹಾ ಯಾವ ಲೊಕೇಶನ್ ಇಂದ ಬಂದಿದೆ?
ಸರ್, ನಾನು ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅವ್ರು ಅವ್ರು ಸ್ಟಾಪ್ ಮಾಡಿದ್ರು. ಸರ್ ಬಿಡಂಗಿಲ್ಲ, ಅವ್ರ ಪರ್ಮಿಷನ್ ತಗೊಳ್ಳಿ ಅಂತ ಇವ್ರು ತೋರಿಸಿದ್ರು. ಇವ್ರ ಹತ್ರ ಬಂದ್ ಕೇಳಿದೆ ನಾನು, ಇಲ್ಲ ಸರ್ ಬಿಡಂಗಿಲ್ಲ, ಪಂಚ ಹಾಕೊಂಬಂದ್ರೆ ಬಿಡಲ್ಲ ಅಂತ. ನಾನು ಕೇಳಿದೆ ಸರ್, ನಾ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ.
ಮೇಲೆ ನೀವು ಪಿ we are ನೋಡಿ, ಇವತ್ತು ಹತ್ತು ಇಪ್ಪತ್ತು ಜನ ಪಂಚಲ್ಲೇ ಬಂದಿರೋದು.
ನಮ್ಮನ್ನ ಯಾಕೆ ಬಿಡ್ಲಿಲ್ಲ ಇವ್ರು?
ಇಲ್ಲಿ ಹೇಳಿದ್ರಲ್ಲ ಇವಾಗ ಸೆಕ್ಯೂರಿಟಿ ಹೇಳಿದ್ರಲ್ಲ ಫೋನಲ್ಲಿ.
ನೋಡಿ.
ಅಲ್ಲ ನಾನು
ಯಾವ್ದು ಎರಡು ಇವೆಂಟ್ ಆಗ್ತಾ ಇದೆ, ಎರಡು ಇವೆಂಟ್ ನಾನೇ ಕರ್ಕೊಂಡು ಹೋಗ್ತೀನಿ. ಎಲ್ಲರೂ ಪಂಚೆಲ್ಲ ಬಂದಿರೋದು, ಇವಾಗ ಫಂಕ್ಷನ್ ಇದೆ.
ಅಲ್ಲ ಸರ್, ಇವ್ರಿಗೆ ಯಾಕೆ ಅಂತ ನಾನು
ಅದು ನನಗೂ ಗೊತ್ತಿಲ್ಲ. ನಾನು ಇವಾಗ ನಿಮ್ಮ
ಮಾತಾಡ್ದವ್ರು ಯಾರು ಮಾತಾಡ್ದವ್ರು ಯಾರು ಮತ್ತೆ? ಹಾ, ಮಾತಾಡ್ದವ್ರು ಯಾರು? ಶೋಕಿಂಗ್ ನ್ಯೂಸ್ ಇದೆಯಾ ಕೆಲ್ಸಕ್ಕೆ ಇಲ್ಲಿ?
ಸರ್, ಇದು ನಿಮ್ಮ ವೆಬ್ಸೈಟ್ ನಂಬರ್, ಒಂದೇ ಸಲ ಚೆಕ್ ಮಾಡಿ ಸರ್. ಇವಾಗಲೂ ಮಾಡಿದ್ವಿ, ಲೇಡೀಸ್ ಎತ್ತಿದ್ರು ಅವಾಗ.
ಇವಾಗೂ ಮಾತಾಡಿದಾರೆ. ಹಾ, ಅದೇ ನಿಮ್ ಲ್ಯಾಂಡ್ ಲೈನ್ ಅಲ್ಲೇ ಮಾತಾಡಿರೋದು.
ಪಂಚೆ ಅಲೋ ಇಲ್ಲ ಅಂತ ಅಲ್ಲ, ಬೇಡ ಸರ್, ಒಂದ್ ನಿಮಿಷ ಸರ್.
ಪಂಚೆ ಹಾಕೊಂಬಂದ್ರೆ ಹೊರಗಡೆ ಬಿಡಲ್ವಂತೆ ಮಾಲಲ್ಲಿ.
ಏ, ಏ, ಕೇಳ್ಸಪ್ಪ ಇದು ಒಂದ್ ನಿಮಿಷ. ತೆಗಿಯೋಣ, ಇಲ್ಲ ಹಾಕ್ತೀವಿ. ಅಣ್ಣ, ಪ್ಲೇ ಮಾಡ್ರಣ, ನಮ್ಮೂರಲ್ಲಿ ಎಲ್ಲ ಗ್ರೂಪ್ ಒಂದೇ ನಿಮಿಷ, ಒಂದೇ ನಿಮಿಷ.
ಟಿಕೆಟ್ ಬುಕ್ ಮಾಡ್ಕೊಂಡ್ಬಂದಾರೆ. ಏನಿ ಸುಮ್ಮನೆ ಮಾಡಿ ಮಾಡಿನೇ ನಮ್ಗೆ ಇದ್ ಮಾಡೋದೆಲ್ಲ ಇಲ್ಲಿ ನಿಯತ್ಗಳಿಲ್ಲ ಎಲ್ಲ. ಅವರೇ ಮಾತಾಡಿರ್ತಾರೆ.
ಅಲ್ಲಿ ಯಾರು ಕೂತೇ ಇಲ್ಲ.
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ನೋಡಿ,
ಅಲ್ಲ, ಕೇಳಿಸ್ಕೊಳ್ಳಿ ಸರ್.
ಅಲ್ಲಿ ಹೋಗಿ ನೋಡಿ, ಅಲ್ಲಿ ಯಾರು ಕೂತಿದಾರ ಅಂತ.
ಸರ್, ನಂಗೆ ಗೊತ್ತಿಲ್ಲ ಸರ್, ಈ ಲ್ಯಾಂಡ್ ಲೈನ್ ಎಲ್ಲೈತೋ ಅಲ್ಲಿ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿಸಿ ಸರ್, ನನಗೆ ಗೊತ್ತಾಗುತ್ತೆ.
ಅಲ್ಲೇ ಅಲ್ಲೇ ಹೋಗಿ.
ಇಲ್ಲಿ ಸೆಕ್ಯೂರಿಟಿ ಮಾತಾಡಿದ್ ಸುಳ್ಳ?
ನಾನೇನ್ ಹೇಳ್ತೀನಿ ಸರ್?
ಅಲ್ಲ ಸರ್, ನಾನು ಇದೀನಲ್ಲ ಈಗ.
ಸರ್ ಅಲ್ಲ ಸರ್, ನೀವು
ಸರ್, ಇವಾಗ
ಅಲ್ಲ, ಇಲ್ಲಿ ಸೆಕ್ಯೂರಿಟಿ ಮಾತಾಡಿದ್ ಸುಳ್ಳಂತ
ಮಾತಾಡಿಲ್ಲ ಅಲ್ವಾ ಸರ್? ನೀವು ಮಾತಾಡಿಲ್ಲ ಅಲ್ವಾ ಸರ್?
ನಾವೇನು ರೂಲ್ ಮಾಡಿಲ್ಲ, ನಾವೇನು ಇದು ಮಾಡಿಲ್ಲ.
ಸರ್ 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 ಬಿಡಿ ಸರ್.
ಎಲ್ಲ ಮಿಸ್ಕಮ್ಯುನಿಕೇಶನ್ ಆಗಿ
ಸರ್ ಸರ್
ಹೆಂಗ್ ಮಿಸ್ಕಮ್ಯುನಿಕೇಶನ್
ಎಲ್ಲ ನಮ್ಮ ನೋಡಿ,
miscommunication sir.
ಆಗತ್ತೆ ಹೇಳಿ?
ಇಲ್ಲಿ ನಾವೇನು ಇದನ್ನು ಇಲ್ಲ ಅದಕ್ಕೆ.
ರೆಕಾರ್ಡ್ ಇಲ್ವಾ?
ಹುಡುಗಿರು ಏನೇನ್
ಹೌದು ಹೌದು,
ಕರೆಕ್ಟ್ ಸರ್, ನಾವು
ಅದೇ ನಾವು ಹೇಳಿದ್ದು.
ಅಂತವ್ರಿಗೆ ಬಿಡ್ತಾರೆ,
ನಿಮ್ದು correct, ಎಲ್ಲ
Sir
ನೆಕ್ಬೇಕಲ್ಲ ಅಲ್ಲಿ ಒಳಗಡೆ ಅಂತ.
ನಮ್ದೇ ಇರೋದು. ಇವಾಗ ನಾವೇನ್ ಮಾಡಿಲ್ಲಲ್ಲ ಇದು.
ಅಲ್ಲ ಸರ್,
sir sir okay sir.
ನೀನ್ ನಾನ್ ಮಾಡಿದ್ನಾ? ಇಲ್ಲ, ನಾನು ಅದಕ್ಕೆ ಅಗೇನ್ಸ್ಟ್? ಇಲ್ಲ, ನಾನ್ ಬಂದು ಅವ್ರನ್ನ ತಡೆದ್ನಾ?
ಅಲ್ಲ, ಜಿ ಟಿ ಮಾಲ್ ಅಂದ್ರೆ ಎಲ್ಲ ಒಂದೇ ತಾನೆ ಇಲ್ಲಿ?
ನಾನ್ ಬಂದು ತಡೆದ್ನಾ?
ಸೆಕ್ಯೂರಿಟಿ ಚೇಂಜ್ ಆಗ್ತಾರ?
Sir daily ಬೆಳಿಗ್ಗೆ ಎದ್ರೆ ಪ್ರೆಸ್ ಬರ್ತಾರೆ ಅಲ್ಲಿ.
ನಾನ್ ತಡೆದ್ನಾ? ಇಲ್ಲ ತಾನೆ. ಯಾರು ತಡೆದ್ರು, ಯಾರು ಇದಾಯ್ತು ಅದನ್ನ ಡಿಸೈಡ್ ಮಾಡಿ.
ಒಂದ್ ನಿಮಿಷ, ಒಂದೇ ನಿಮಿಷ ಸರ್, ಒಂದೇ ನಿಮಿಷ sir.
ನೀವು ನಮ್ಮ ಮೇಲೆ ರೇಸ್ ಆಗಿ ಏನು ಪ್ರಯೋಜನ ಇಲ್ಲ. ಹಾ, ಇವಾಗ ನಾವೇನಾದ್ರೂ ತಡೆದಿದ್ರೆ, ನಾವೇ ಇದ್ರೆ ಕರ್ಕೊಂಡು ಹೋಗಿ.
Sir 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 ನಾವು ರೈಸ್ ಮಾಡ್ತಿಲ್ಲ sir.
ಮಾತಾಡೋಣ ಇರಿ ಒಂದ್ ನಿಮಿಷ.
ಕಸ್ಟಮರ್ ಇದ್ರೇನೆ ನಾವು ನಾವು ಅವ್ರಿಲ್ಲ ಅಂದ್ರೆ ನಾವೇನು?
Sir sir okay sir, ಒಂದ್ ನಿಮಿಷ.
ಎಲ್ಲ ಕಸ್ಟಮರ್ ಇಂಪಾರ್ಟೆಂಟ್.
ನಾನು ಏನ್ ಹೇಳ್ತೇನೆ ಗೊತ್ತಾ ಸರ್, ಅದು ಲ್ಯಾಂಡ್ ಲೈನ್ ನಿಮ್ದೆ, two hundred percent proof
ನೋಡಿ sir, ನಾಳೆಯಿಂದ ಎಲ್ಲ ಪ್ರೆಸ್ ಮೀಟ್ ಪಂಚೆ ಹಾಕೊಂಬರೋಣ.
ಜಯಂತ್ ಅವ್ರು ಬಂದವ್ರ ಸರ್?
ಬಿಡಲ್ಲ ಅಂತಂದ್ರೆ ಹೆಂಗ್ ಹೇಳಿ?
ಸರ್, ಜಯಂತ್ ಅವ್ರು ಬಂದವ್ರ?
sir. ನನ್ಗೆ ಆಯ್ತಾ?
ಅದೇ ಗೊತ್ತಾಗ್ತಾ ಇಲ್ಲ ಇವ್ರು ಯಾರು ತೋರ್ಸ್ತಾ ಇದಾರೆ ಅಂತ.
ಏನಿಲ್ಲ ಸರ್, ಇದು ಸರ್ ನಮ್ ಇದು ನೀವು ಫೇಕ್ ಅಂತ ಅಂತೀರಾ, ನಾನ್ ಪ್ರೂಫ್ ಮಾಡ್ತೀನಿ. ಇದು ನಿಮ್ ಲ್ಯಾಂಡ್ ಲೈನ್ಗೆ ಮಾಡಿದ್ದು. ಆ ಟೈಮಿಂಗು ಹೇಳ್ತೀವಿ ನಾವು. ಆ ಟೈಮಲ್ಲಿ ಆ ಲ್ಯಾಂಡ್ ಲೈನ್ ಹತ್ರ ಇರೋ ಕ್ಯಾಮ್ರಾ ಚೆಕ್ ಮಾಡಿಸಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ನಿಮ್ ಸ್ಟಾಫ್
ವಾಯ್ಸು ತೆಗಿಸ್ಬೋದು ಬಿಡು.
ಬನ್ನಿ ಹೋಗೋಣ.
ಯಾರಂತ. ಆಯ್ತು ಬನ್ನಿ ಅಣ್ಣ, ಅದ್ ಮಾಡಿರೋದು ನಿಮ್ಮವ್ರೇ.